ವಿದ್ಯಾಭ್ಯಾಸವನ್ನ ಮಾಡೋ ಹೆಚ್ಚಿನ ಒತ್ತನ್ನು ಕೊಟ್ಟಂತ ಬಂದಿರುವಂತಹ ಆ ಸಂದರ್ಭ ತಂದೆ ತಾಯಿಗಳು ಕೂಡ ಸಮಾಜದ ನಾವು ಏನೋ ಕಷ್ಟಪಡ್ತಾ ಇದ್ದೀವಿ, ಕಷ್ಟವನ್ನು ಪಡಬಾರ್ದು. ಮುಂದೆ ನಮ್ಮ ಮಕ್ಕಳು ಕೂಡ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ ಸಮಾಜದ ಏಳಿಗೆಯ ಜೊತೆಯಲ್ಲಿ ರಾಜ್ಯ ರಾಷ್ಟ್ರದ ಸಂಪತ್ತಾಗಿ ಹೊರಹೊಮ್ಮುವುದರ ಜೊತೆಯಲ್ಲಿ ದೇಶವನ್ನ ಅನೇಕ ರೀತಿಯ ಅಭಿವೃದ್ಧಿಯನ್ನ, ಭದ್ರತೆಯನ್ನ, ರಕ್ಷಣೆಯನ್ನ ಮಾಡ್ತಕ್ಕಂಥ ಮುಂಚೂಣಿಯಲ್ಲಿ ನಮ್ಮ ಮಕ್ಕಳು ಕೂಡ ಬರಬೇಕು ಅಂತ ವಿಚಾರದಲ್ಲಿ ನಾನು ಒಂದು ಮಾತು ಕೇಳಿದೆ. ನಾನು ಇಲ್ಲಿ ಕೂತಾಗ ನಾವೆಲ್ಲರೂ ಕೂಡ ಗೌರವ ಸಲ್ಲಿಸಿದ್ವಿ. ನಾವು ಸಿದ್ದಾಪುರ ತಾಲೂಕಿನಲ್ಲಿ ಸುಮಾರು 100ಕ್ಕೂ ಹೆಚ್ಚು ನಾವು ಇವತ್ತು ದೇಶವನ್ನ ಕಾಯ್ತಕ್ಕಂಥ ಯೋಧರಿದ್ದಾರೆ ಅನ್ನೋ ಮಾತು. ಇನ್ನು ಹೆಚ್ಚಿನ ಇರ್ಬೋದು, ಅವರಿಗೆ ನಾವೆಲ್ಲರೂ ಕೂಡ ಅಭಿವೃದ್ಧಿ ಕೊಡ್ತಕ್ಕಂಥ. ಹೀಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಇವತ್ತು ಬಹಳಷ್ಟು ಶಿಕ್ಷಣದ ಪೈಪೋಟಿಯಲ್ಲಿ ತಮಗೆ ಬೇಕಾಗಿದ್ದ ಕೋರ್ಸ್ಗಳನ್ನ ಮಾಡೋದ್ರ ಮುಖಾಂತರ ಸಾಕಷ್ಟು ಶಿಕ್ಷಣವನ್ನು ಅಚೀವ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂತಹ ಆಸೆ, ಆಕಾಂಕ್ಷೆಗಳು ಮತ್ತು ಗುರಿಯನ್ನು ಹೊಂದುವಂಥದ್ದು ಸಹಜ. ಆ ಗುರಿಯನ್ನು ಮುಟ್ಟುವಾಗ ಹಿಂದೆ ಗುರು ಇರಲೇಬೇಕಾಗುತ್ತೆ. ಇಂಥ ಅನೇಕ ಶಾಲೆಯ ಗುರುಗಳು ಅವರ ಅನೇಕ ವಿದ್ಯಾರ್ಥಿಗಳಿಗೆ, ಬರೀ ನಮ್ಮ ಸಮಾಜ ಒಂದೇ ಅಂತಲ್ಲ, ಅವ್ರು ಕಲಿಸ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು, ಒಳ್ಳೆ ಸಂಸ್ಕಾರವನ್ನು ಕೊಡೋದ್ರ ಮುಖಾಂತರ ಯಾವ ಸಮಾಜದಲ್ಲಿ ಆ ಮಕ್ಕಳು ಹುಟ್ಟಿದಾರೋ, ಸಹಜವಾಗಿ ನಾವು ಯಾರು ಕೂಡ ಇಂಥದೇ ಸಮಾಜದಲ್ಲಿ ಹುಟ್ಟಬೇಕು ಅಂತ ಭಗವಂತನಲ್ಲಿ ಕೇಳಿ ಹುಟ್ಟಿರುವಂಥದ್ದಲ್ಲ. ನಾವು ಸಹಜವಾಗಿ ಯಾವ ತಾಯಿಯ ಹೊಟ್ಟೆಯಲ್ಲಿ ನಾವು ಹುಟ್ತೀವಿ, ಹುಟ್ಟಿ ಹೊರಗೆ ಬಂದಿರ್ತೀವೋ, ಆ ಸಮಾಜವನ್ನು ರಕ್ಷಣೆ ಮಾಡುವಂತಹದ್ದು, ಪೋಷಿಸುವಂತಹದ್ದು ಪ್ರತಿಯೊಬ್ಬರ ಕರ್ತವ್ಯ ಅನ್ನೋದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಈಗ ಅನೇಕ ಧರ್ಮದ ಎಲ್ಲ ಧರ್ಮಗಳು ಕೂಡ ಇವತ್ತು ನಮ್ಮ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ತಾಲೂಕಲ್ಲಿ, ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಅನೇಕ ಧರ್ಮಗಳನ್ನ ಒಳಗೊಂಡಿರ್ತಕ್ಕಂಥ ಸಮೂಹದ ಮಧ್ಯದಲ್ಲಿ ನಾವೆಲ್ಲರೂ ಕೂಡ ಬಾಳುವಂತ ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಷ್ಟು ಪ್ರೀತಿ ವಿಶ್ವಾಸದಿಂದ ಕಾಣ್ತೀವಿ, ಎಲ್ಲರೂ ದಿನನಿತ್ಯದ ಜೀವನವನ್ನು ನಾವು ಸಾಗಿಸ್ತಾ ಇದ್ದೀವೋ, ಆ ಇನ್ನೂ ಹೆಚ್ಚಿನ ರೀತಿಯ ಶಿಕ್ಷಣವನ್ನ, ಜೀವನವನ್ನು ಸಾಗಿಸುವಾಗ ಪ್ರತಿಯೊಬ್ಬರು ಕೂಡ ನಾವು ಶಿಕ್ಷಣವಂತರಾಗಲೇಬೇಕಾಗುತ್ತೆ. ಶಿಕ್ಷಣದಿಂದ ಏನು ತೊಂದರೆಗಳಾಗುತ್ತೆ ಅನ್ನೋದನ್ನ ಅನೇಕ ಮಾಧ್ಯಮಗಳಲ್ಲಿ, ಪತ್ರಗಳಲ್ಲಿ ತಾವು ನೋಡ್ತಾ ಇದ್ದೀವಿ. ಶಿಕ್ಷಣದಿಂದ ಇವತ್ತು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮಠ ಮಾನ್ಯರಿರ್ಬೋದು, ಅನೇಕ ಸಂಘ ಸಂಸ್ಥೆಗಳು ಇರ್ಬೋದು, ಇವರೆಲ್ಲರೂ ಕೂಡ ಸಾಕಷ್ಟು ಶಿಕ್ಷಣಕ್ಕೆ ವ್ಯವಸ್ಥೆಯನ್ನ ಮಾಡಿದ್ರು ಕೂಡ ಇನ್ನೂ ಸುಮಾರು 10-18% ಶಿಕ್ಷಣವನ್ನು ಹೊಂದದೇ ಇರ್ತಕ್ಕಂಥ ಸ್ನೇಹಿತರ ಮಕ್ಕಳನ್ನ ನೋಡ್ತೀವಿ ನಾವು. ಅದು ಆಗ್ಬಾರ್ದು. ನಿಮ್ಗೆ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಇದೆಯೋ, LKG ಹಿಡಿದು 10ನೇ ತರಗತಿವರೆಗೂ ಕೂಡ ಎಲ್ಲ ಉಚಿತವಾಗಿರ್ತಕ್ಕಂಥ ಶಿಕ್ಷಣ, ಒಳ್ಳೆಯ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಟೀಚರ್ಸ್ ಏನು ಶಾಲೆಗೆ ಕೊಟ್ಟಿದ್ದಾರಲ್ಲ, ಅದರ ಸರಿಯಾದ ರೀತಿಯ ಭಾಗದ ಮಕ್ಕಳು ಅದನ್ನ ಉಪಯೋಗ ಮಾಡ್ಕೊಂಡಾಗ, ಶಿಕ್ಷಣವನ್ನು ಹೊಂದಿದಾಗ, ಮುಂದಿನ ಶಿಕ್ಷಣವನ್ನ SSLCಯ ನಂತರದಲ್ಲಿ, PUC ನಂತರದಲ್ಲಿ ಉನ್ನತ ಶಿಕ್ಷಣವನ್ನು, ಪದವಿ ಪೂರ್ವ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣವನ್ನ ಪಡೆಯೋಕ್ಕೆ ಅನುಕೂಲವಾಗುತ್ತೆ. ಅದನ್ನ ಸರಿಯಾದ ರೀತಿಯಲ್ಲಿ ನಮ್ಮ ಮಕ್ಕಳಾಗಲಿ, ಯಾರದೇ ಮಕ್ಕಳಾಗಲಿ, ಅವರಿಗೆ ಒಳ್ಳೆ ಶಿಕ್ಷಣವನ್ನು, ಒಳ್ಳೆ ಸಂಸ್ಕಾರವನ್ನು ಕೊಟ್ಟಾಗ ಮಾತ್ರ ತಾವು ತಾವು ಕಂಡಂತ ಕನಸು ನನಸಾಗುವಂಥದ್ದು, ಗುರಿಯನ್ನು ಮುಟ್ಟಕ್ಕೆ ಸಾಧ್ಯ ಮತ್ತು ಎಲ್ಲ ಸಮಾಜದ ಜೊತೆಯಲ್ಲಿ ನಾವು ಕೂಡ ಮುಂಚೂಣಿಯಲ್ಲಿ ಬರೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಯಾರು ಕೂಡ ಮರೆಯುವಂಥದ್ದಲ್ಲ. ಹೌದು, ಹಿಂದೆ ಒಂದು ಕಾಲ ಇತ್ತು, ನಮ್ಮ ಸಮಾಜ ಬಹಳ ಹಿಂದೆ ಇತ್ತು. ಇದ್ದಂಥ ಸಂದರ್ಭದಲ್ಲಿ ಅನೇಕ ಹಿರಿಯರನ್ನು ನಾವು ನೆನಪನ್ನು ಮಾಡ್ಕೊಳ್ಳೇಬೇಕಾಗ್ತದೆ. ಇವತ್ತೇನು ನಮ್ಮ ರಾಜಕೀಯವಾಗಿ ನಮ್ಮ ರಾಜ್ಯವನ್ನು ಆಳಿರ್ತಕ್ಕಂಥ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಬಂಗಾರಪ್ಪ ಸಾಹೇಬರನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಹೀಗೆ ನಮ್ಮ ಪಕ್ಕದ ತಾಲೂಕಿನ ಹಿರಿಯರಾಗಿರ್ತಕ್ಕಂಥ ರಾಘವಪ್ಪ ಸಾಹೇಬರು ಕೂಡ ನಾವು ಮರೆಯುವಂಥದ್ದಲ್ಲ. ಅದೇ ಕೋಸ್ಟಲ್ ಸೈಡ್ ಹೋದಾಗ ಅಲ್ಲಿಯ ನಮ್ಮ ಮ್ಯಾಂಗ್ಳೂರು ಜನಾರ್ದನ್ ಪೂಜಾರಿ ಸಾಹೇಬರು ಕೂಡ ಮರೆಯುವಂಥದ್ದಲ್ಲ. ಹೀಗೆ ಬ್ಯಾಂಗ್ಳೂರ್ ಕಡೆ ಹೋದಾಗ ಅನೇಕ ಹಿರಿಯರನ್ನು ನೋಡ್ತೀವಿ ನಾವು. ನಮ್ಮ ಜಾಲಪ್ಪ ಅವರು ಇರ್ಬೋದು, ನಡ್ಕಲಪ್ಪ ಇರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ನಮ್ಮ ಪ್ರಜಾವಾಣಿ ಪ್ರಿಂಟರ್ ತಿಲಕ್ ಅವರ ನಡ್ಕಲಪ್ಪ ಅಂತ ಕೂಡ ಅವರನ್ನು ಕೂಡ ನಾವು ನೆನಪನ್ನು ಮಾಡ್ಕೊಂತ, ಹೀಗೆ ಸಮಾಜದಲ್ಲಿ ಯಾವುದಕ್ಕೂ ಕೂಡ ತೊಂದರೆ ಇಲ್ಲದ ರೀತಿಯಲ್ಲಿ ಇವತ್ತು ಸಮಾಜಕ್ಕೆ ಶಕ್ತಿಯನ್ನ, ಚೈತನ್ಯವನ್ನು ತುಂಬಿರುವಂತಹ ಶಿಕ್ಷಣದಲ್ಲೂ ಕೂಡ ಸಾಕಷ್ಟು ಜನ ಯುವಕರು ಇವತ್ತು ಕೃಷ್ಣಮೂರ್ತಿ ಹೇಳಿದ್ರೆ, SSLC just pass ಆಗಿ ಇವತ್ತು ನಾನು KAS ಆಗಿ ಮುಂದೆ ಬಂದಿದ್ದೀನಿ. ಆದರೆ ನನ್ನ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಶಿಕ್ಷಣದ ಸಂಸ್ಕಾರದ ಜೊತೆಯಲ್ಲಿ ಇವತ್ತು KAS ಆಗಿ ವಿಧಾನಸಭೆ ಸೌಧದಲ್ಲಿ ಇವತ್ತು ಕೆಲಸ ಮಾಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿದೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ IAS, IPS ಆಗಿ ಅನೇಕ ದೇಶದಲ್ಲಿ, ಹೊರ ರಾಜ್ಯದಲ್ಲೂ ಕೂಡ ಇದೇ ತಾಲೂಕಿನವರು ಕೂಡ, ತಾಲೂಕಿನ ಮಕ್ಕಳು ಕೂಡ ಆಗಿರುವಂಥದ್ದು ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ನಾವು. ಹೀಗೆ ಎಲ್ಲಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ತಾವು ಸರಿಯಾದ ರೀತಿಯಲ್ಲಿ ಶಿಕ್ಷಣವನ್ನ ಅಚೀವ್ ಮಾಡಿದಾಗ ನಿಮ್ಗೆ ಆಗಲಾರ್ದು ಆಗದೆ ಇರ್ತಕ್ಕಂಥದ್ದು ಯಾವುದೂ ಇಲ್ಲ. ನಾನು ಬೆಳಗ್ಗೆ ಸಿರ್ಸಿಯಲ್ಲಿ ನಾನು ನೋಡಿದೆ, ಎಲ್ಲರ ಅಂಕಪಟ್ಟಿ ನೋಡಿದಾಗ ಬಹಳ ಖುಷಿ ಆಗ್ತಾ ಇತ್ತು. 98.5, ಇನ್ನು 1.5 ಮಾರ್ಕ್ಸ್ ಮಾತ್ರ ಕಡಿಮೆ 100ಗೆ, 100ಕ್ಕೆ 100 ಪಡೆಯುವಂಥದ್ದು. ಅಂತ ಮಕ್ಕಳು ಇವತ್ತು ನಮ್ಮ ಸಮಾಜದ ಕೀರ್ತಿಯನ್ನ ತಂದಿದ್ದಾರೆ ಅನ್ನೋದು ನಮಗೆ ಬಹಳ ಹೆಮ್ಮೆ ಅಂತ ಹೇಳಬೇಕಾಯಿತು.
ನಾನು. ಇಲ್ಲಿರ್ತಕ್ಕಂಥ ಮಕ್ಕಳು ಕೂಡ ನೋಡಿದ್ರೆ ಈಗ ಇದು ತಾವೆಲ್ಲರೂ ಕೂಡ 90, 95+ ತಾವಿದ್ದೀರಿ ನೀವು. ಇನ್ನೂ ನಾನು ಅಚೀವ್ ಮಾಡಬೇಕು ಅಂತ ಆತ್ಮವಿಶ್ವಾಸ ನಿಮ್ಮಲ್ಲಿ ಬರಬೇಕಾಗತ್ತೆ. ಯಾಕಂದ್ರೆ ಇವತ್ತು ನಮ್ಮ ನೌಕರ ಕ್ಷೇಮಾಭಿವೃದ್ಧಿ ಸಂಘ ನಮ್ಮ ಮಕ್ಕಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣವನ್ನು ಹೊಂದಬೇಕು, ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬತಕ್ಕಂಥ ಕೆಲಸ ಯಾರು SLC ಮತ್ತು PU ಅಲ್ಲಿ ಪ್ರಗತಿಯನ್ನು ಸಾಧಿಸಿದಾರೋ ಅವ್ರನ್ನೆಲ್ಲರೂ ಕೂಡ ಈ ವೇದಿಕೆಯಲ್ಲಿ ಗುರುತಿಸಿ ಅವ್ರಿಗಿನ್ನೂ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ನಮ್ಮ ನೌಕರ ಸಂಘ ಮಾಡ್ತಾ ಇದೆಯೋ ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ ನಾನು. ಯಾಕಂದ್ರೆ ಹಲವಾರು ಕಾರ್ಯಕ್ರಮ ಮಾಡ್ತೀವಿ ನಾವು, ಹಲವಾರು ವಿಚಾರ ಮಾಡ್ತೀವಿ ನಾವು, ಹಲವಾರು ಹಬ್ಬ ಹರಿದಿನಗಳನ್ನು ಮಾಡ್ತೀವಿ ನಾವು. ಇವನ್ನೆಲ್ಲದಕ್ಕಿಂತಲೂ ಮೇನ್ ಮೊದಲನೇದಾಗಿ ಇಂಥ ಶಿಕ್ಷಣಕ್ಕೆ ಹೆಚ್ಚಿನ ಗೌರವವನ್ನು, ಹೆಚ್ಚಿನ ಸಹಕಾರವನ್ನು ಕೊಟ್ಟಾಗ ಸಮಾಜದ ಮಕ್ಕಳು ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಉನ್ನತ ಶಿಕ್ಷಣವನ್ನು ಪಡೆಯುವ ಮುಖಾಂತರ ನಮ್ಮ ಊರಿಂದ ಹಿಡಿದು ರಾಜ್ಯ, ರಾಷ್ಟ್ರದ, ಹೊರರಾಷ್ಟ್ರದಲ್ಲಿ ಆ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಸಮಾಜದ ಮಕ್ಕಳನ್ನ ನೋಡ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಸಿಗತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ಹಾರೈಕೆ ಕೂಡ ಹೌದು. ಹೀಗೆ ಇವತ್ತು ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ, ಅರ್ಥಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ತಾವು ಮಾಡಿದ್ರಿ. ಹಲವಾರು ವರ್ಷಗಳಿಂದ ತಾವೇನು ನಿರಂತರವಾಗಿ ನಡ್ಸ್ಕೊಂಡು ಬಂದಿದ್ರಿ. ಮುಂದೆ ಕೂಡ ನಿರಂತರವಾಗಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ನಮ್ಮ ಮಕ್ಕಳಿಗೆ.